ಸ್ವಿಚ್ ಹಾಕ್ಬಿಡು ಸುಮ್ಮ, ಬರೋಬ್ಬರಿ ಆಗುತ್ತೆ. ಹಲ್ಲೊಳಗೆ ಗ್ಯಾಪ್ ಮಾಡ್ತಾರೆ, ಕೊರಿತಾರೆ.
ಕಾಲು ಕೆಟ್ಟಿಲ್ಲಪ್ಪ, ನಿಮ್ಮ ತಲೆ ಕೆಟ್ಟೈತಿ.
Welcome back to Mr and Mrs YouTube channel. ಭಾಳ ದಿನಕ್ಕೆ ಪುಂಡೆ ಪಲ್ಯ ತಿನ್ನೋಗುತ್ತೆ ನೋಡ್ರಿ. ಇಲ್ಲಿ ಬಂದಿದ್ದು, ಸೊ ತೊಗೊಂಡಿನಿ. ಅದಕ್ಕೆ ಇಲ್ಲಿ ಗೋಂಗೂರ್ ಅಂತಾರಂತ, ನಮ್ಮ ಕಡೆ ಪುಂಡೆ ಪಲ್ಯ ಅಂತೀವಿ. ನೋಡ್ರಿ ರಿಯಾಕ್ಷನ್ ಹೆಂಗಿರ್ತೈತಿ ಸಂತ. ಹಾಂ.
ಯಾಕ ರಿಯಾಕ್ಷನ್ ನೋಡಕ್ ಬಂದೆ ಕ್ಯಾಮ್ರಾದಾಗ?
ನಾವು ಪುಂಡೆ ಪಲ್ಯ ತಂದೀವಲ್ಲ.
ಸಜ್ಜು ರೊಟ್ಟಿ ಪುಂಡಿ ಪಲ್ಯ.
ಸರಿ, ಇದಕ್ಕೊಂದು ಕಮೆಂಟ್ ಹಾಕ್ತಾರೆ ನೋಡು, ಓ ಸುನೀತಾ ಅಕ್ಕ ಪ್ರೆಗ್ನೆಂಟಾ, ಅದಕ್ಕೆ ಪುಂಡೆ ಪಲ್ಯ ತಿನ್ನೋತಾರ ಅಂತೆ. ಜೋಳದ ರೊಟ್ಟಿ ಪುಂಡೆ ಪಲ್ಯ, ಸಜ್ಜೆ ರೊಟ್ಟಿ ಇದ್ರೆ ಭಾರಿ ಆಕಿತ್ತು ಮತ್ತಿಟ್ಟು. ಅದಕ್ಕೆ ಗೋಂಗೂರ್ ಅಂತಾರಂತ. ಗೋಂಗೂರ್ ಗೋಂಗೂರ್ ಅಂತೇನು ಗೋಂಗೂರ್ ಏನ ಗೋಂಗೂರ್ ಇಷ್ಟನ ಡಾಮಿ ಉಂಗುರಲ್ಲ, ಗೋಂಗೂರ್. ಮೊನ್ನೆ ವಿಡಿಯೋಕಂತೂ ಎಲ್ಲರೂ ಕಮೆಂಟ್, ಸುನೀತಾ ಪ್ರೆಗ್ನೆಂಟ್ ಅದಾಳ, ಪ್ರೆಗ್ನೆಂಟ್ ಅದಾಳ. ಹಂಗಿದ್ರೆ ನಾವೇ ಹೇಳ್ಬಿಡ್ತೀವಿ, ಸುಮ್ಮ ಸುಮ್ಮನೆ ಹಾಕೋತ ಕೊಡ್ತೀವಿ ಕಮೆಂಟ್. ಸೊ ಹಂಗಿದ್ರೆ ನಾವೇ ಕನ್ಫರ್ಮ್ ಮಾಡ್ತೀವಿ. ಫಸ್ಟ್ ನಿಮಗೆ ಹೇಳೋದು, ಹಂಗೇನಾರು ಇತ್ತಂದ್ರೆ. ಹಾಗೇನಿಲ್ಲ ಇನ್ನುವರೆಗೂ ಇದ್ದಾಗ ನಿಮ್ಗೆ ಹೇಳ್ತೀವಿ ಡೆಫಿನೆಟ್ಲಿ. ಬಟ್ ಕಮೆಂಟ್ ಹಾಕಿ ಎಲ್ಲರಿಗೂ ಕನ್ಫ್ಯೂಸ್ ಮಾಡಿಬಿಡ್ತೀರಿ ನೀವು. ಯಾರ್ಯಾರು ವ್ಯೂವರ್ಸ್ ಇರ್ತಾರೆ, ಬಂದು ಕಮೆಂಟ್ ನೋಡಿದ್ರೆ ಅವರೆಲ್ಲರೂ ಕನ್ಫ್ಯೂಸ್ ಆಗ್ಬಿಡ್ತಾರೆ ಅದಕ್ಕೆ, ಹೌದಲ್ಲ ಹೌದಲ್ಲ ಅಂತೇಳಿ. ಸೊ ಕನ್ಫ್ಯೂಸ್ ಮಾಡಬೇಡ್ರಿ, ನನ್ನಿಂದ ಒಂದು ರಿಕ್ವೆಸ್ಟ್. ಒಬ್ಬ ಯಾರು ಕಲ್ಸ್ಯಾರ ಇದನ್ನು?
ಎಲ್ಲಾರು ಮಾಡ್ತಾರ.
ಹ್ಞೂ, ಒಂದು ಹುಳ ತೋರಿಸ್ಬಿಟ್ಟಿನಿ ಅಗಾಳಿ, ಈಗ ಜಾಡ್ಸಕ್ಕೆ ಮನೆ ತುಂಬ ಮಾಡ್ತಾಳೆ. ಅದು ತಳಗೊಂದು ಬಟ್ಟಿ ಹಾಕಿ ಇದು ಮಾಡ್ತಾಳೆ. ಹಾಕ್. ಸುನೀತಾ ನಂಗೆ ಯಾರಿಗೆ ಗೊತ್ತಿರಲ್ಲ, ಅವ್ರಿಗೆ ಸುನೀತಾಯಿಂದ ಕಲೀರಿ. ರೊಟ್ಟಿ ಅದು ಏನೇನು ಮುಗಿಸಿದಿ? ಒಂದರ ಹುಳ ಹುಡ್ಕ್ಯಾಡಿರ್ಬೇಕು ನೋಡಿ. ನೀ ಇಷ್ಟೆಲ್ಲ ಮಾಡ್ಯಲ್ಲ ಸರ್ಕಸ್, ಒಂದು ಹುಳಾರ ಬಂದಿರ್ಬೇಕು. ಹಾಂ, ಬಂತು ನೋಡ್ರಿ, ಸಿಕ್ತು ನೋಡ್ರಿ ನಮ್ಮ ಹುಳ.
ಅಲ್ಲೊಂದು.
ಒಂದು, ಎರಡು, ಮತ್ತು ಇದೊಂದು, ಮೂರು. ಸಜ್ಜಿ ರೊಟ್ಟಿ ಪುಂಡೆ ಪಲ್ಯ ಮರ್ತ ಬಿಟ್ಟಿರಪ್ಪ ನೀವು, ಎಗ್ರೆ ತಿಂತೀರೇನೋ, ನಿಮ್ಮ ಹೊಟ್ಟಿ ಬಂದೈತಿ. ಕೇಳಿರ್ ಸಾಂಗ್ ಕಟ್ಟಿ ಮ್ಯಾಲ.
ನಿಂದು ಬರ್ತದ, ನಿಂದು ನಿಂದು ನೋಡಿಲ್ಲಿ.
ಏಯ್, ಅದು ಹಂಗೆ ಕೆಲಸ ಮಾಡಿ ಮಾಡಿ ನೀನು ಕೆಲಸ ಏನ ಕಟ್ಟಿ ಮ್ಯಾಲ ಕೂತಿ ಕಾಲು ಕೆಟ್ಟೈತಂತ ನೀವು ಕಟ್ಟಿ ಮೇಲೆ.
ಅಂಕಲ್ ಆಗ್ಯಾನ ಅಂಕಲ್ ಈಗ. ಅಲ್ಲ, ಕಾಲು ಕೆಟ್ಟೈತಂತ ನೀವು ಕಟ್ಟಿ ಮ್ಯಾಗ ಮಾತಾಡ್ಬೇಡ್ರಿ, ಕಾಲು ಕೆಟ್ಟಿಲ್ಲಪ್ಪ, ನಿಮ್ಮ ತಲೆ ಕೆಟ್ಟೈತಿ.
ಹಾಂ, ಶಿಸ್ತು ನಾಲ್ಕು ರೊಟ್ಟಿ ಪುಂಡಿ ಪಲ್ಯ.
ಟೇಸ್ಟ್ ನೋಡಕತ್ತಾನ.
ಹೆಂಗೆ ಮಾಡ್ಯಾಳೋ ಇವನು, ದೇವ್ರೇ ಕಾಪಾಡಪ್ಪ.
ಯಾಕ?
ನಮ್ಮ ಮಾಡ್ದಂಗೆ ಫೋನ್ ಹಚ್ಚಿ ಮಾಡಿ, ನಿಮ್ಮ ಅವ್ವ ಫೋನ್ ಹಚ್ಚಿ ಕೇಳ್ಕೊಂಡು ಮಾಡಿ. ಅಲ್ಲಿ ಹೇಳಿದೊಂದು ಮಾಡಿದೊಂದಿದ್ರೆ ಏನು ಮಾಡ್ತೀವಿ?
ಹೆಚ್ಚು ಕಮ್ಮಿ ಆದ್ರೆ ಉಪ್ಪು ಹೆಚ್ಚು ಕಮ್ಮಿ ಆಗಿರ್ತೈತೆ, ಅದು ಬಿಟ್ರೆ ಏನೂ ಇಲ್ಲ.
ಹುಳಿ ಜಾಸ್ತಿ ಆಗೈತಿ, ಸ್ವಲ್ಪ ಉಪ್ಪು ಹಾಕ್ಬಿಡು.
ಹಾಂ.
Okay fine.
ಉಪ್ಪು ಹಾಕಿ ಒಳ್ಳೆ ಮಿಕ್ಸರ್ ಕಡ್ದು ಬಿಡ್ಲೆ, ರುಚಿರ ಆಗೈತಿಲ್ಲ?
ಹ್ಞೂ, ಜನ ಫ್ಲೇವರ್. ಕೊತ್ತಂಬರಿ ಹಾಕಿದೇನು?
ಕೊತ್ತಂಬರಿ ಹಾಕ್ತಾರೇನು ಅದ್ರೊಳಗೆ?
ಹ್ಞೂ.
ಅಷ್ಟ.
ಅಷ್ಟೇ.
ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಉಪ್ಪು.
ಮಸ್ತಾಗಿದೆ. ಈಗ ಸುಲ್ತಾನ್ದು ಸಿಕ್ಸ್ತ್, ಎಷ್ಟನೇದೇ, 14ನೇ ಸೆಟ್ ಅಲ್ಲ? 14ನೇ ಸೆಟ್ಟು ಅಲೈನರ್ಸು ಮುಗಿತಾವೆ ಈಗ. ನೆಕ್ಸ್ಟ್ ಟ್ರೀಟ್ಮೆಂಟ್ ಥರ್ಡ್ ಸ್ಟೆಪ್ ಏನು, ನೆಕ್ಸ್ಟ್ ಸ್ಟೆಪ್ ಈಗ ಸ್ಟಾರ್ಟ್ ಆಗುತ್ತೆ. ಹೋಗಿ ಫೋಟೋ ತೆಗೆಸ್ಕೊಂಡು ಬರಬೇಕು. ಆ ಫೋಟೋ ಹೆಂಗೆ ಬಂದಾವ ಅಂತೇಳಿ ಅದರ ಆಧಾರದ ಮೇಲೆ ಈ ನೆಕ್ಸ್ಟ್ ಸೆಟ್ ಏನದಾವು ಮ್ಯಾನುಫ್ಯಾಕ್ಚರ್ ಆಗ್ತಾವೆ ಅನ್ಸುತ್ತೆ. ಸೊ ಹೋಗ್ಬೇಕು ಇವತ್ತು. ಹಳಿ ಸೆಟ್ ಅದಾವಲ್ಲ, ಅವನ್ನ ತೊಗೊಂಡು ಹೋಗ್ಬೇಕು. ಅದನ್ನು ನೋಡಿ ಎಷ್ಟು ಮೂವ್ ಆಗ್ಯಾವ ಅಂತ ಫಸ್ಟ್ ಚೆಕ್ ಮಾಡಿ ಆಮೇಲೆ ನೋಡ್ತಾರೆ. ಹೋಗ್ಯಾವ ಸುಂತ ಮ್ಯಾಲೆ ತರಕ. ಅರ್ಧ ದಾರಿಗೆ ಹೋಗಿ ವಾಪಸ್ ಬಂದೀವಿ ನಾವು. ಜಲ್ದಿ ಬಾ. ಯಾವ ತೊಗೊಂಡು? ಹಳೆವ ಈ ಹೊಸವನು?
ಹೊಸ.
ಈ ಸದ್ದ ಹಾಕೊಳ್ಳು. ಹ್ಞೂ, ಸರಿ ನಡಿ ಅಮ್ಮ. ಹತ್ ಗಾಡ್ಯಾಗ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕೊಂಡು ಹೋಗ್ಬೇಕು. ಹ್ಞೂ, ಇದು ಒಂದು ಸೆಟ್ಟು ಮುಗೀತು ಅಂದ್ರೆ ಇನ್ನ ಎಷ್ಟು? ಇನ್ನ 14 ಸೆಟ್ ಉಳಿತಾವ. 14ರಿಂದ 15 ಸೆಟ್ ಉಳಿತಾವ. ಟೋಟಲ್ 27 ಸೆಟ್, 15 ದಿನಕ್ಕೆ ಒಂದೊಂದು. ಅರ್ಧ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗೈತಿ. ಈಗ ಎಲ್ಲ ಲೈನಿಂಗ್ ಆಗ್ಯಾವ, ಎಲ್ಲ ಒಳಗೆ ಹೋಗ್ಬೇಕು ಈಗ ನೆಕ್ಸ್ಟ್. ಹಲ್ಲೊಳಗೆ ಗ್ಯಾಪ್ ಮಾಡ್ತಾರೆ, ಕೊರಿತಾರೆ. ಈಗೇನು ಮಾಡ್ತಾರೆ, ಇನ್ನೂ 15 ದಿನ ಬಿಟ್ಟು ಮಾಡ್ತಾರೆ, ಗೊತ್ತಿಲ್ಲ. ಒಟ್ಟು ಬಂತದ ಹತ್ರ ಮಾಡ್ತಾರೆ. ಅನ್ಸಕ್ಕೆ ಹೋಗೋಣ, ಎದಕ್ಕೆ ಅನ್ಸುತ್ತೆ? 2 ತಿಂಗಳ ಗ್ಯಾಪ್ ಮಾಡಿತ್ತು ನೋಡು. ಹಾಂ, 2 ತಿಂಗಳು ಗ್ಯಾಪ್ ಆಗ್ಬಿಟ್ಟಿತ್ತು. ಅಂದ್ರೆ ದೀಪಾವಳಿ ಡೆಲಿವರಿ ಟೈಮಾಗ ನಾವು ಅಲ್ಲಿ ಊರಿಗೆ ಹೋಗ್ಬಿಟ್ಟಿದ್ವಲ್ಲ, ಸೊ ಸೆಟ್ಟು 2 ತಿಂಗಳು ಖಾಲಿ ಆದ್ರೂ ಅದು ಹಳಿ ಸೆಟ್ ಹಾಕೊಂಡಿರ್ತಿತ್ತು. ಸ್ವಲ್ಪ ಅವ್ರು ಹಿಂಗೆ ಯಾಕೆ ಮಾಡಿದ್ರಿ ಅಂತೇಳಿ ಪಾಪ ಒಂಥರ ಇದು ಆದ್ರು. ನೋ ಪ್ರಾಬ್ಲಮ್, ಎಲ್ಲ ನೋಡು ಮುಂದೆ. ಈ ಸಂಜೆಗೆ ಇವ್ರ ಮನೆಗೆ ಬಂದ್ಬಿಟ್ಟಿವಿ. ಎಲ್ಲ ನಮ್ಮ ಕೆಲಸ ಮುಗಿಸ್ಕೊಂಡು. ಇಲ್ಲಿ ಏನೋ ಒಂದು ದೊಡ್ಡ ಫಂಕ್ಷನ್ ಇಟ್ಕೊಂಡ್ಬಿಟ್ಟಾರ ಇವರು. ಅಡುಗೆ ಫಂಕ್ಷನ್ ಇಟ್ಕೊಂಡಾರ. ಅಡುಗೆ ಫಂಕ್ಷನ್ ಆರೊಂದು 3 ಮಂತ್ 3 ಮಂತ್ ಬರ್ಡೇ ಅನ್ಸುಂಟ.
ಇದೊಂದು ತಂದಿಟ್ಟ ನೋಡ್ರಿ ಪ್ರೇಮು. ಏನೇನೋ ಮಾಡಕತ್ತಾನ ನೋಡು, ಏನೇನ್ ಮಾಡ್ತಾನ.
3 ಮಂತ್ ಬರ್ಡೇ ಅಂತಾರನ ಅದಕ್ಕೆ?
3 ತಿಂಗಳು ಆತ.
ಬರ್ತಡೇ ಏನು ಟಿಪ್ಪ ಅದು? ಏನಿದು ಮಾಡೋದು?
Photoshoot, 3 month photoshoot.
3 month photo shoot, 3 month photo shoot ಮಾಡೋದಾರ ಗೈಸ್. ನಾ ಬರ್ತಡೇ ಬರ್ಡೇನು ಅನ್ಬೋದಲ್ಲ?
ಅಲ್ಲ.
ಅಲ್ಲ, ಸಾರಿ ಗೈಸ್, ಅದು ಹಾಂ, ಇದು 3 ಮಂತ್ ಫೋಟೋ ಶೂಟ್ ಮಾಡತ್ತಾರ.
ಬರ್ತ್ಡೇ ಬೇರೆ.
ನಮ್ಮ ನಮ್ಮ ಖುಷಿಗೆ ಮಾಡಕತ್ತೀವಿ. ನಮ್ಮನ್ನ ಅಲ್ಲಿಂದ ಇನ್ವೈಟ್ ಮಾಡ್ಯಾರ. ನಾವು ಮನ್ಯಾಗಿದ್ವಿ, ಅಲ್ಲಿಂದ ಬಂದೀವಿ ನಾವು. ಇಲ್ಲಿ ಇನ್ವೈಟ್ ಮಾಡಿದ್ರೆ ಮಾತ್ರ ಬಂದೀವಿ ನಾವು. ಎಲ್ಲಿ ಯಾರೋನು ನಂತರ ಅಡ್ಗೆ ಒಳಗೆ ಎಕ್ಸ್ಪರ್ಟ್ ಮಾಡ್ತಾರೆ ಅನ್ಸುತ್ತೆ. ಅಡ್ಗೆ ಮಾಡಕ್ಕೆ
ಈಗ ಅದ್ರಲ್ಲೇನೆ ಬರಿತೇನ್ ನೋಡು, ಇಲ್ಲಂದ್ರ
ಬಾ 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 ಬಾ.
ಎದರ್ಲೆ?
ಮೂರಂತ ಉಳ್ಳಾಗಡ್ಡಿಲೇನೆ.
ಏ, ಅಷ್ಟಾಗಲ್ಲ.
ಏನು ಪ್ಲ್ಯಾನು ಮರ, ಎಲ್ಲಿಂದ ಬರ್ತಾವೆಲ್ಲ?
ಅಷ್ಟಿಲ್ಲ ಅನ್ಸುತ್ತೆ.
ಏನ್ ಮಾಡ್ತಾನ ನನಗೂ ಗೊತ್ತಾಗಲ್ಲ, ಏನಾರ ಒಂದ್ ಮಾಡೇ ಮಾಡ್ತಾನ.
3D 3D ಎಲ್ಲ 3D. ಇದು ನನ್ನ ಐಡಿಯಾ ಕೊಟ್ಟಿನಿ, 3 ಅಂತೇಳಿ ಬಿಸ್ಕೆಟ್ಲೆ ಬರೀರಿ ಅಂತೇಳಿ. ನನ್ನ ನೋಡ್ರಿ ಐಡಿಯಾ ಇದು, ಅವ್ರು ನಂದ ತಮ್ದಂತಂತಾರೆ. ಇದು ನನ್ನ ಐಡಿಯಾ, ಇದು ನನ್ನ ಐಡಿಯಾ, ಇದಿಷ್ಟೇ ಪ್ರೇಮು ದೀಪನ ಐಡಿಯಾ, ಇದು ನನ್ನ ಐಡಿಯಾ.
ಎಲ್ಲ ನಿಂದೇ ಇಡೀ ಹಾಳು ನಂದು.
ನೆಕ್ಸ್ಟ್ ತಳಗೊಂದು ಎರಡು ಲೈನ್ ಹಾಕಾಗೋತೀವಿ ಈಗ. ಈಗ ಇವಂಗೆ ಏನು ಹತ್ತೈತಿ ಏನು ಅಲ್ಲಿ ತಂದು ಮಿಕ್ಸರ್ ತಂದಿಟ್ಟಾನೀಗ. ಮಿಕ್ಸರ್ ಅಲ್ಲಿಗೆ ಬಂತು, ಅದು ವಯರ್ ಸ್ವಿಚ್ ಹಾಕ್ಬಿಡು ಸುಮ್ಮ, ಬರೋಬ್ಬರಿ ಆಗುತ್ತೆ.
ನೋಡಿ ಹೆಂಗೆ ಕಾಣಾಕತ್ತೈತಿ ಈಗ ಮಿಕ್ಸರ್ ಇಟ್ಟಿನಿ.
ನಗು ಬಂಗಾರಿ,
ಅವಂಗೆ ನಾವು ಮಾಡಿದ ಡಿಸೈನ್ ಇಷ್ಟ ಆಗೈತೆ, ಅದಕ್ಕೆ ಏನೂ ಮಾಡೋ ಗೊತ್ತಿಲ್ಲ ಅವ.
ನಗು ಬಂಗಾರಿ,
ಅವ ಎಲ್ಲ ಕೆಡ್ಸುತ್ತಾನ ಸುಮ್ಮನೆ ಕೆಡಿಸ್ತಾನ ಅವ.
ನಗುಮಾ. ಅವ್ನ ಕೈಯಾಗ ಒಂದ್ ಚಮಚ ಕೊಟ್ಬಿಡ್ರಿ. ಹೌದು.
ಏ, ಒಂದು ಚಮಚ ತುಂಬ ಸಾಣದ ಪಟ್ಟ ತುಂಬ.
ಹಾಂ,
ಚುಮ್ಮಿರು ಮಗನೇ, ಚುಮ್ಮಿರು ಮಗನೇ.
ಸ್ಪೂನ್ಸ್ ಕೊಡ್ರಿ, ಸಣ್ಣ ಸ್ಪೂನ್ ಕೊಡ್ರಿ ಅವಂಗ.
ಇದ್ರಾಗ ಒಂದ್ ಎರಡು ಮೂರು.
ಯಾಕೆ ಸುಮ್ಮನೆ ಒಮ್ಮೆ ತಕ್ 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 ಕೈಕಾಲ ಅಳಗಾಡ್ಸ ಅವ ಅಡಿಗೆ ಮಾಡಕ್ಕೆ.
ಏಯ್, ಸಾಣದ್ ಕೊಳ್ಳಿ ದೀಪ.
ಏ ಇಲ್ಲ ಬಿಡು, ದೊಡ್ಡದೇ ಕಾಣತ್ತ ಕಾಣ್ಬೇಕಿಲ್ಲ ಕೈಯಾಗ.
ಸಾಣದ್ ಕೊಡ್ಬೇಕ್ಲಿ ದೀಪ.
ಏ ದೀಪ ಎಲ್ಲಿರ್ತಾವ ಸುಮ್ಮ.
ಇದು ಕೊಡಬಾರ್ದು, ತುದಿ ಕೊಡ್ಬೇಕು ತುದಿ.
ಏನ್ ತುದಿ ಇದಾ?
ಆ ಚಮಚ, ಹಾಂ, ಹಂಗೆ ತುದಿ ಅದು ಆ ಕಡೆ ಒಗಿಯೋದನ್ನ ಚಮಚೆ. ಸುಮ್ ಸುಮ್ ಕೈಯಾಗ ಹಿಡ್ದಿರ್ಬೇಕು ಅದನ್ನ ಅಷ್ಟೇ ನೀನು.
ತಗೋಪಜ್ಜಿ, ತಗೋಪಜ್ಜಿ.
ಸುಮ್ ಕೈಯಾಗ ಅಷ್ಟೇ. ಹಾಂ, ಈಗ ಹೊಡ್ರಿ ಫೋಟೋ.
ಮೊಬೈಲ್ ಯಾರು ಹೋಗಿದ್ರೆ ಅವ್ನ ಮ್ಯಾಲೆ.
ಕಚ್ಚ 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 ಕಚ್ಚ.
ಈಗ ಫೋಟೋ ಶೂಟ್ ಎಲ್ಲ ಮುಗೀತು, ಈಗ ಊಟದ ಟೈಮ್ ನಮ್ದು. ಊಟ ಇಲ್ಲೇ ಮಾಡ್ಬಿಡು. ಏನು ನೋಡಕತ್ತೇವ?
ನಿನ್ನೆ ನೋಡಕತ್ತಿಲ್ಲ ಮಾಡು.
ಹಾಂ, ನಮ್ದಂತೂ ಊಟ ಆಗೈತಿ. ವಾಕಿಂಗ್ ಮಾಡೋತ್ತಾಳ, ಊಟ ಸ್ವಲ್ಪ ಜಾಸ್ತಿ ಶಿಸ್ತು ಜಡ್ದಂಗದ. ನಾನು ಊಟ ಮುಗಿಸ್ಕೊಂಡು ಭಾಳ ಅಂತ ಹೋಗ್ತೀನಿ. ಗಾಯ್ಸ್, ಇವತ್ತು ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡುಮು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವೀಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.